ಹಾಯ್, yoyo kannadaಕ್ಕೆ ಸ್ವಾಗತ.
Garuda Express, an international courier service.
ಅತಿ ಹೆಚ್ಚು ಸ್ಪೀಡ್ನ ನೆಟ್ವರ್ಕ್ ಎಂಬ ಹೆಸರಿನಿಂದ ಲಾಭವಿಲ್ಲವೆಂದು ತಿಳಿದ ಏರ್ಟೆಲ್ ಈಗ ಜಿಯೋದೊಂದಿಗೆ ಪೋಟಿಗೆ ಇಳಿದಿದ್ದು, ಧನ್ ಧನ ಧನ್ ಆಫರ್ಗಿಂತಲೂ ಕಡಿಮೆ ಬೆಲೆಗೆ ನೂತನ ಆಫರ್ ಅನ್ನ ಬಿಡುಗಡೆಗೊಳಿಸಿದೆ. ಅದರ ಬಗ್ಗೆ ವಿವರಗಳು ನಿಮಗಾಗಿ. ಜಿಯೋ ಮತ್ತು ಏರ್ಟೆಲ್ ಫೈಟ್ ಇಲ್ಲಿಗೆ ನಿಲ್ಲುವಂತೆ ಕಾಣ್ತಾ ಇಲ್ಲ. ಹಾಗಾಗಿ ಜಿಯೋಗೆ ಕೌಂಟರ್ ನೀಡೋದಿಕ್ಕೆ ಏರ್ಟೆಲ್ ಏನೇ ಪ್ಲಾನ್ಗಳನ್ನ ಮಾಡಿದ್ರೂ ಕೂಡ ಅದು ಉಪಯೋಗಕ್ಕೆ ಬರ್ತಾ ಇಲ್ವೇನೋ. ಅದಕ್ಕಾಗಿಯೇ ಏರ್ಟೆಲ್ ಇದೀಗ ಜಿಯೋ ಜೊತೆಯಲ್ಲಿ ದರ ಸಮರಕ್ಕೆ ನಿಂತಿದೆ. ಹೌದು, ಏರ್ಟೆಲ್ ಹೊಸದಾಗಿ 293 ರೂಪಾಯಿಗಳ ರೀಚಾರ್ಜ್ ಪ್ಲಾನ್ ಅನ್ನ ಬಿಡುಗಡೆ ಮಾಡಿದ್ದು ಜಿಯೋ ಗ್ರಾಹಕರಿಗೆ ಮತ್ತೆ ಬಲೆ ಬೀಸಿದೆ. ಹಾಗಾದ್ರೆ ಏರ್ಟೆಲ್ ಬಿಡುಗಡೆ ಮಾಡಿರುವ ನೂತನ 293 ರೂಪಾಯಿಯ ಪ್ಲಾನ್ ಆಫರ್ ಏನು ಅಂತ ನೋಡೋಣ. ಸದ್ಯ jio dhan dhana dhan ಆಫರ್ಗೆ ಕೌಂಟರ್ ನೀಡೋದಿಕ್ಕೆ ಏರ್ಟೆಲ್ ಈ ಪ್ಲಾನ್ ಬಿಡುಗಡೆ ಮಾಡಿದ್ದು ಜಿಯೋ ಗ್ರಾಹಕರನ್ನ ಮತ್ತೆ ಸೆಳೆಯೋದಕ್ಕೆ ಏರ್ಟೆಲ್ ತಂತ್ರ ಹೂಡಿದೆ. ಹಾಗಾಗಿಯೇ ಜಿಯೋಗಿಂತಲೂ ಕಡಿಮೆ ಬೆಲೆಯಲ್ಲಿ ಆಫರ್ ಅನ್ನ ಬಿಡುಗಡೆ ಮಾಡಿದೆ. ಈ ಮೊದಲೇ ಹೇಳಿದಂತೆ ಏರ್ಟೆಲ್ 293 ರೂಪಾಯಿಗಳಿಗೆ ದೇಶಾದ್ಯಂತ ಅನ್ಲಿಮಿಟೆಡ್ ಕಾಲ್ ಮತ್ತು ಅನ್ಲಿಮಿಟೆಡ್ ಡೇಟಾವನ್ನ ನೀಡಿದೆ. ಈ ಆಫರ್ನಲ್ಲಿ 56 ದಿವಸಗಳಿಗೆ 56 GB data ಪಡೆಯಬಹುದಾಗಿದೆ. ಆದರೆ data ಬಳಕೆಗೆ ಲಿಮಿಟ್ ಇಲ್ಲ. ಏರ್ಟೆಲ್ನ ಈ 293 ರೂಪಾಯಿಯ ಆಫರ್ ಕೇವಲ ಏರ್ಟೆಲ್ 4G ಗ್ರಾಹಕರಿಗೆ ಮಾತ್ರ ಲಭ್ಯವಿದ್ದು, 2G ಮತ್ತು 3G ಗ್ರಾಹಕರಿಗೆ ಈ ಆಫರ್ ಲಭ್ಯವಿಲ್ಲ. ಏರ್ಟೆಲ್ ಬಿಡುಗಡೆ ಮಾಡಿರುವ ನೂತನ ಆಫರ್ಗೆ ಜಿಯೋ ಕೌಂಟರ್ ನೀಡಿದ್ದು, 4G ಗ್ರಾಹಕರಿಗಲ್ಲದೆ ಇತರ ಗ್ರಾಹಕರಿಗೆ ಏರ್ಟೆಲ್ ಕೇವಲ 50 MB data ನೀಡ್ತಾ ಇದೆ. ಹೀಗೆ 1 GB ಡೇಟಾಗೆ ಏರ್ಟೆಲ್ 4000 ರೂಪಾಯಿಗಳ ದರ ವಿಧಿಸುತ್ತಿದ್ದಾರೆ ಎಂದು ಹೇಳಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.